ಉಗಾರ್ ಶುಗರ್ಸ್ ಕಾರ್ಖಾನೆಯ ಬಿಗ್ ಎಕ್ಸ್ಕ್ಲೂಸಿವ್ ವರದಿ ಇದೀಗ ಲಭ್ಯವಾಗ್ತಾ ಇದೆ. ಪುರಸಭೆ ಅನುಮತಿ ಪಡೆಯದೆ ಎಥೆನಾಲ್ ಘಟಕ ಆರಂಭ ಮಾಡಲಾಗಿದೆಯಂತೆ. ಎಸ್, ಉಗಾರ್ ಶುಗರ್ಸ್ನಿಂದ ಅನುಮತಿ ಪಡೆಯದೆ ಎಥೆನಾಲ್ ಘಟಕ. ಉಗಾರ್ ಶುಗರ್ಸ್ ವಿರುದ್ಧ ಬೆಳಗಾವಿ ಡಿಸಿಗೆ ಇದೀಗ ಪತ್ರವನ್ನ ಬರೆದಿದ್ದ ಉಗಾರ ಖುರ್ದ ಪುರಸಭೆ. ಉಗಾರ್ ಶುಗರ್ಸ್ ಎಥೆನಾಲ್ ಘಟಕಕ್ಕೆ ಅನುಮತಿಯನ್ನೇ ಪಡೆದಿಲ್ಲ. ಉಗಾರ್ ಶುಗರ್ಸ್ಗೆ 6 ನೋಟಿಸ್ ಕೊಟ್ಟರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಉಗಾರ್ ಶುಗರ್ಸ್ನಿಂದ ₹3,18,99,427 ಆಸ್ತಿ ತೆರಿಗೆ ಬಾಕಿ ಉಳಿದಿದೆ. ಹೀಗಾಗಿ ಕೂಡಲೇ ಉಗಾರ್ ಶುಗರ್ಸ್ ಎಥೆನಾಲ್ ಘಟಕ ಸ್ಥಗಿತಕ್ಕೆ ಮನವಿ ಮಾಡಲಾಗಿದೆ. ಬೆಳಗಾವಿ ಡಿಸಿ, ಬೆಂಗಳೂರಿನ ಕೆಆರ್ಡಿಬಿಯ ಸಿಇಒಗೂ ಕೂಡ ಪುರಸಭೆ ಮನವಿ ಮಾಡಿರುವಂತದ್ದು. ಕಾಗವಾಡ ತಹಸೀಲ್ದಾರ್, ಚಿಕ್ಕೋಡಿಯ ಉಪ ವಿಭಾಗದ ಅಧಿಕಾರಿಗೂ ಕೂಡ ಪತ್ರವನ್ನ ಬರೆಯಲಾಗಿದೆ. ಬೆಳಗಾವಿ ಯೋಜನಾ ನಿರ್ದೇಶಕರಿಗೂ ಕೂಡ ಮನವಿ ಪತ್ರವನ್ನ ಬರೆದಿದ್ದ ಪುರಸಭೆ. ಎಥೆನಾಲ್ ಘಟಕದ ಕಾಮಗಾರಿ ಸ್ಥಗಿತಕ್ಕೆ ಮನವಿ ಮಾಡಿದ್ದ ಪುರಸಭೆ. ಡಿಸ್ಟಿಲರಿ ಎಕ್ಸ್ಪೆನ್ಷನ್ ಪ್ರಾಜೆಕ್ಟ್ ಕಾಮಗಾರಿ ಸ್ಥಗಿತಕ್ಕೆ ಇದೀಗ ಮನವಿ ಮಾಡಲಾಗಿರುವಂತದ್ದು. ಆದ್ರೆ ಪುರಸಭೆ ಮನವಿಗೆ ಸಿಗ್ಲೇ ಇಲ್ಲ ಮನ್ನಣೆ. ಶುರುವಾಯಿತು ಎಥೆನಾಲ್ ಘಟಕ. ಇದೀಗ ತನಿಖಾ ವರದಿಯಲ್ಲಿ ಅಕ್ರಮ ಬಟಾ ಬಯಲಾಗಿದೆ. ಉಗಾರ್ ಶುಗರ್ಸ್ ಕಾರ್ಖಾನೆಯ ಬಿಗ್ ಎಕ್ಸ್ಕ್ಲೂಸಿವ್ ವರದಿ ಇದೀಗ ಲಭ್ಯವಾಗ್ತಾ ಇರುವಂತದ್ದು. ಪುರಸಭೆ ಅನುಮತಿ ಪಡೆಯದೆ ಎಥೆನಾಲ್ ಘಟಕ ಆರಂಭ.
Audio Jungle.